ಹೆಸರು ನಾಗಪ್ಪ. ನಾನು ನಿವೃತ್ತ ನೌಕರ. ನನಗೆ ಮಧುಮೇಹದಿಂದಾಗಿ ಆಯಾಸ, ಹೊಟ್ಟೆ ಖಾಲಿ ಅನ್ಸೋದು ಮತ್ತು ಊಟ ಮಾಡಲು ಮನಸ್ಸಾಗ್ತಿರ್ಲಿಲ್ಲ. 3 ತಿಂಗಳ ಹಿಂದೆ ಬಿ ಬೆಟರ್ ಡಯಾಬಿಟಿಕ್ ಕೇರ್ ಆರಂಭಿಸಿದೆ. ಇವತ್ತು ಸಕ್ಕರೆ ನಾರ್ಮಲ್, ಶರೀರವು ಚುರುಕು, ನಿಜವಾದ ಬದಲಾವಣೆ ಕಂಡೆ.
ಯಾರಿಗೆ ಇವತ್ತು ಡಯಾಬಿಟಿಸ್ ಇಲ್ಲ ಅಂತ ಕೇಳಬೇಕು, ಯಾರಿಗಿದೆ ಅಂತಲ್ಲ. ಅಷ್ಟರ ಮಟ್ಟಿಗೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ, ಎಸ್ಪೆಷಲಿ ಅರ್ಬನ್ ಲೈಫ್ ಸ್ಟೈಲ್ಸಲ್ಲಿ ಡಯಾಬಿಟಿಸು ಒಬ್ಬ ಕಾಮನರ್ನ ಟಚ್ ಮಾಡ್ತಕ್ಕಂಥದ್ದು ತುಂಬ ಶೋಚನೀಯವಾದಂತಹ ಪರಿಸ್ಥಿತಿ. ಅದರರ್ಥ ಡಯಾಬಿಟಿಸ್ ಬಂತು ಅಂದ ತಕ್ಷಣ ಸತ್ತೋಗ್ಬಿಡ್ತೀವಿ ಅಥವಾ ಶರೀರ ನಿಷ್ಕ್ರಿಯ ಆಗಿಬಿಡುತ್ತೆ ಅಂತಲ್ಲ. ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ, if diabetes is under control for any given point of patient at any given point of time, 100 ಕಾಲ ಅವನ ಆಯುಷ್ಯ ಎಷ್ಟು ವರ್ಷ ಇದೆ ಅಷ್ಟು ವರ್ಷ ಕೂಡ ತನ್ನ ಸಕಾರಾತ್ಮಕವಾದಂಥ ಜೀವನವನ್ನು ಅಲಾಂಗ್ ವಿತ್ ಡಯಾಬಿಟಿಸ್ ನಡೆಸಲಿಕ್ಕೆ ಸಾಧ್ಯ. It has to be, it can be, it shall be controlled ಅಂತಕ್ಕಂಥದ್ದು ಒಬ್ಬ ಆಯುರ್ವೇದ ವೈದ್ಯನಾಗಿ ನಾನು ತುಂಬ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಡಯಾಬಿಟಿಸ್ ಇದೆ ಅಂದರೆ ನಾನು ಈಗಷ್ಟೇ ಹೇಳ್ದಂಗೆ ಎಚ್ಚರಿಕೆಯಿಂದ ಇರಬೇಕು, ಹೆದರಿಕೆಯಿಂದ ಇರಬಾರ್ದು. ಹೆದರೋದು is not the objective of handling diabetes. Being careful, being aware and managing the same efficiently for the rest part of the life is a efficient remedy ಅಂತ ಹೇಳ್ತೀವಿ. ಡಯಾಬಿಟಿಸ್ ಬರುತ್ತೆ, ಫಾರ್ ಮೆನಿ ರೀಸನ್ಸ್ ಬರುತ್ತೆ. ಇವತ್ತು ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಬರ್ತಾ ಇದೆ. ಬಂದ ಮೇಲೆ ಎಷ್ಟು ಎಫಿಷಿಯೆಂಟಾಗಿ ಅದನ್ನು ನಿಯಂತ್ರಣ ಮಾಡ್ಬೋದು, ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, you can just live with diabetes as any other normal individual that he can. ಒಬ್ಬ ಶ್ರೀಸಾಮಾನ್ಯನಿಗೆ ಸರಿಯೇ ಹೌದು, provided sugar should be under control at any given point of time. ಪಥ್ಯ ಮಾತ್ರ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇರಬೇಕು. ಡಯಟ್ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದ್ದಾಗ ನಿಮ್ಗೆ ಯಾವುದೇ ಸಮಸ್ಯೆ ಆಗಲ್ಲ. ಅದಕ್ಕೆ ಒಕ್ಕೋತೀವಿ. ಒಕ್ಕೊಂಡಾಗ ನಾವು ಶುಗರ್ನ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡಲಿಕ್ಕೆ ಸುಖ ಸಾಧ್ಯ ಅಂತ ಹೇಳ್ಬೋದು. ಆಹಾರವೇ ಆರೋಗ್ಯಕ್ಕೆ ಬುನಾದಿ. ಒಂದೇ ಸಲ ಅಷ್ಟು ಪ್ರಮಾಣ ತಿನ್ನೋ ಬದಲಿ ಮೇಲಿಂದ ಮೇಲೆ ಇಷ್ಟಿಷ್ಟು ತಿಂತಕ್ಕಂಥದ್ರ ಬಗ್ಗೆ ನಾವು ಫೋಕಸ್ನ ಮಾಡಿದ್ರೆ ಶುಗರು ದೀರ್ಘಕಾಲೀನವಾಗಿ ಸ್ಪೈಕ್ ಆಗದಿರತಕ್ಕಂತಹ ಪರ್ಸ್ಪೆಕ್ಟಿವಲ್ಲಿ ನೋಡ್ತೀವಿ. ಬೀಟಾ ಸೆಲ್ಸು, ಪ್ಯಾಂಕ್ರಿಯಾಸು ಎಫಿಷಿಯೆಂಟಾಗಿ ಕೆಲಸ ಮಾಡದೇ ಇದ್ದಾಗ ಅದು ಪ್ರಮುಖವಾಗಿ ಆಗುತ್ತೆ. ಅನೇಕವಾದಂತಹ ಕಾರಣಗಳು, ಅದು ವಿಸ್ತೃತವಾದಂತಹ ಚರ್ಚೆ ತದನಂತರದ ದಿನಗಳಲ್ಲಿ ನಾವು ಮಾಡ್ಬೋದು. ಸ್ಪೆಸಿಫಿಕ್ ಆಗಿ ಪ್ಯಾಂಕ್ರಿಯಾಸು ತನ್ನ ಕಾರ್ಯಕ್ಷಮತೆಯನ್ನು ಸರಿಯಾಗಿ ಮಾಡಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಡಯಾಬಿಟಿಸ್ ಆನ್ಸೆಟ್ ಶುರು ಆಗುತ್ತೆ. ತತ್ಸಂಬಂಧಿಸಿದಂತಹ ಕಾಂಪ್ಲಿಕೇಶನ್ಸು ನಮಗೆ ತುಂಬ ಹೆಚ್ಚಿನ ರೀತಿಯಲ್ಲಿ ತೊಂದರೆ ಕೊಡ್ತಾ ಬರುತ್ತೆ. ಸುಸ್ತಾಗ್ತಕ್ಕಂಥದ್ದು, ಮೇಲಿಂದ ಮೇಲೆ ನೀರು ಬೇಕು ಅನ್ಸ್ತಕ್ಕಂಥದ್ದು, ಬಾಯಾರಿಕೆ ಆಗ್ತಕ್ಕಂಥದ್ದು, ಮೇಲಿಂದ ಮೇಲೆ ಮೂತ್ರತ್ಯಾಗ ಆಗ್ತಕ್ಕಂಥದ್ದು, ನಿದ್ದೆ ಬರದೇ ಇರತಕ್ಕಂಥದ್ದು, ಆಯಾಸ. ಬೇರೆ ಎಲ್ಲ ರಾತ್ರಿ 10 ಗಂಟೆ ಆದರೂ ಲವಲವಿಕೆ ಚೈತನ್ಯ ಇದ್ದರೆ, ಒಬ್ಬ ಮಧುಮೇಹ ನಿಯಂತ್ರಣದಲ್ಲಿ ಇಲ್ಲದೆ ಇರತಕ್ಕಂಥ ಮಧುಮೇಹಿ ಬೆಳಗ್ಗೆ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಸಾಕಪ್ಪ ಹೋಗಿ ಮಲ್ಕೊಂಬಿಟ್ರೆ ಸಾಕು ಅಂತಕ್ಕಂಥದ್ದು, ಈ ಥರದ್ದೆಲ್ಲ ಲಕ್ಷಣಗಳು ತುಂಬ ಜಾಸ್ತಿ ತಾತ್ಕಾಲಿಕವಾಗುತ್ತೆ. ಇಷ್ಟೆಲ್ಲ ಮೆಡಿಕಲ್ ಸೌಲಭ್ಯಗಳಿದ್ರೂ ಕೂಡ ತನ್ನ ಶುಗರ್ ಜಾಸ್ತಿ ಮುಚ್ಚಿಟ್ಕೊಳ್ತಕ್ಕಂಥದ್ದು, ಸಂಕೋಚ ಪಟ್ಕೊಳ್ತಕ್ಕಂಥದ್ದು, ಕಾಫಿ ಟೀ ಶುಗರ್ ಇರೋದು ಈ ಪರವಾಗಿಲ್ಲ ಯಾರೋ ಬೇಜಾರು ಮಾಡ್ಕೋತಾರೆ ಅಂತ ಪೀರ್ ಪ್ರೆಷರ್ಗೆ ಕುಡಿತಕ್ಕಂಥದ್ದು. ಸೊ ಹೀಗಾಗಿ ಸ್ಟ್ರೆಸ್ಸು, ಎರೆಕ್ಟೈಲ್ ಡಿಸ್ಫಂಕ್ಷನ್ನು, ಈ ಬೇರೆ ವಿಧವಾದಂಥ ಆಯಾಸಗಳು, ಮೇಲಿಂದ ಮೇಲೆ ಇನ್ಫೆಕ್ಷನ್ಸು, ಯಾವುದೇ ತೊಂದರೆ ಬಂದರೆ ಇಮ್ಯುನಿಟಿ ಫರ್ದರ್ ಬಿದ್ದು ಅದನ್ನು ರಿಪೇರಿ ಆಗದೇ ಇರತಕ್ಕಂಥದ್ದು, ಇವೆಲ್ಲವೂ ಸಂಕುಲಿತವಾದಂಥ Complications in the days to come ಅದು ಅಡ್ವಾನ್ಸ್ ಆಗಿ ಆಗಿ ಒಂದು ಎಕ್ಸ್ಟ್ರೀಮ್ಗೆ ಹೋಗಿ ತಲುಪಿದಾಗ then it will be irreversible problem. So you should always fight the enemy with full force ಅಂತ ಕರಿತೀವಿ. ಶತ್ರುವನ್ನು ಸಶಸ್ತ್ರವಾಗಿ ಕೊಲ್ಲಬೇಕು ಅಂದಾಗ diabetes enemy from within, ಒಳಗಡೆ ಇರ್ತಕ್ಕಂಥ ಶತ್ರು. ಆ ಹೋಸ್ಟ್ ನಾವೇನು ಅದಕ್ಕೆ ಆಶ್ರಯ ಭಾವ ಆಶ್ರಯ ಭಾವ ಅಂತ ಕರಿತೀವಿ. ನಾವೇನು ಅದಕ್ಕೆ ಜಾಗ ಕೊಟ್ಟಿರ್ತೀವಿ ಬಳಸ್ಕೊಳ್ಳಿಕ್ಕೆ, ಅದನ್ನು ಸಂಪೂರ್ಣ ಮಟ್ಟ ಹಾಕ್ತಕ್ಕಂಥದ್ದನ್ನು ನಾವು ಪ್ರಯತ್ನವನ್ನು ಮಾಡಿದ್ರೆ ಡಯಾಬಿಟಿಸ್ನ ಖಂಡಿತ at any one point of time ಒಂದು ಒಳ್ಳೆ ಸಂಕಲ್ಪ ಇದ್ದರೆ, ಪ್ರಿಫರಬಲಿ ಪ್ರಾಥಮಿಕ ಹಂತದಲ್ಲಿ ಒಳ್ಳೆಯ ತೀರ್ಮಾನವನ್ನು ತಗೊಂಡ್ರೆ, ಡಯಾಬಿಟಿಸ್ ಬಂತಪ್ಪ ನಾನೀಗ ಹುಷಾರಾಗ್ತೀನಿ, ಮುಂದಿನ ಜೀವನ ನಂದು ಸುಗಮವಾಗಿರಬೇಕು ಅಂತಕ್ಕಂಥ ಒಂದು ಸಂಕಲ್ಪಕ್ಕೆ ಬಂದರೆ ಖಂಡಿತ ಅದನ್ನು ಕಂಟ್ರೋಲ್ ಮಾಡ್ಬೋದು.
ಕಂಟ್ರೋಲ್ ಮಾಡ್ಬೋದು.
BBETTER.